ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಿ, ನೇಮಕ ಮಾಡಿ. ಈ ಕೂಡಲೇ ತರಗತಿಗಳನ್ನು ಪ್ರಾರಂಭಿಸಿ, ಪ್ರಾರಂಭಿಸಿ. ವಿದ್ಯಾರ್ಥಿಗಳ ಭವಿಷ್ಯವನ್ನು ಅತಂತ್ರಕ್ಕೆ ತಳ್ಳಿದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜಿಂದಾಬಾದ್ A I D S.
E T news में आप सभी दर्शकों का स्वागत है। मैं हूं आपके साथ मुबीना।
ಕ್ಲಾಸ್ಗಳು ನಡೀಲಿಕತ್ತಿಲ್ಲ ಸರ್. ಬೆಳಗ್ಗೆ ಆರು ಗಂಟೆಗೆ ಎದ್ದು ಹಳ್ಳಿ ಊರಿಂದ ಎರಡೆರಡು ತಾಸು, ಮೂರು ಮೂರು ತಾಸು ಜರ್ನಿ ಮಾಡ್ಕೊಂಡು ಇಲ್ಲಿ ಬರ್ತಾರೆ ಸರ್ ಸ್ಟೂಡೆಂಟ್ಸ್. ಬಟ್ ಇನ್ನೇ ತನಕ ಕ್ಲಾಸ್ಗಳು ಯಾಕೆ ನಡಕತ್ತಿಲ್ಲ ಅಂದ್ರೆ, ಡಿಗ್ರಿ ಗೌರ್ಮೆಂಟ್ ಡಿಗ್ರಿ ಕಾಲೇಜ್ಗಳಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಆಗಿಲ್ಲ ಸರ್. ಗೆಸ್ಟ್ ಲೆಕ್ಚರರ್ಸ್ ಬರಕತ್ತಿಲ್ಲ. ಸೊ ಅದರಿಂದ ಒಂದೊಂದು ದಿನ ಇಡೀ ದಿನಾನು ಕ್ಲಾಸ್ಗಳು ನಡೆಯಲ್ಲ. ರೆಗ್ಯುಲರ್ ಒಂದು ಅಥವಾ ಎರಡು, ಒಮ್ಮೊಮ್ಮೆ ಕ್ಲಾಸೇ ನಡೆಯಲ್ಲ. ಈ ಥರ ಪರಿಸ್ಥಿತಿ ಐತೆ ಸರ್. ಸೊ ಇಲ್ಲಿ ಈ ಕೂಡಲೇ ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡಬೇಕು, ಕ್ಲಾಸಸ್ಗಳು ಈ ಕೂಡಲೇ ಶುರು ಮಾಡಬೇಕು ಅನ್ನೋದು ನಮ್ಮ ಬೇಡಿಕೆ ಸರ್.
ನೆಕ್ಸ್ಟ್ ಮಂತೆ ಮತ್ತೆ ಎಕ್ಸಾಮ್ ಸ್ಟಾರ್ಟ್ ಆಗ್ತದೆ ಸರ್. ನಮಗೆ ಸಿಲೆಬಸ್ ಏನೂ ಕವರೇ ಆಗಿಲ್ಲ ಸರ್.
ಇದಕ್ಕೆ ನೀವು ಏನು ರೀ ಆ್ಯಕ್ಷನ್ ತೊಗೋತೀರಿ, ಏನು ಹೇಳ್ತೀರ ಅಂತ ನಾವು ನಿಮಗೆ ಹೇಳಿ. ಮನವಿ ತೊಗೊಂಡದು ಅಂದ್ರೆ ಮನ್ವಿ ಅಂದ್ರೆ ಈಗ ಅದೇನೋ ಅಷ್ಟೇ, ಅದೇನೋ ಕೋರ್ಟ್ ಒಳಗೆ ಆಗತ್ತೆ ಸರ. ಅದು ಕೋರ್ಟ್ ಒಳಗೆ ಆ ಕಡೆ ಏನೇನಾದ ಇಲ್ಲಿ ರೀ, ಅದು ರಾ ಏನೋ ರಾಜ್ಯ ಸರ್ಕಾರವನ್ನು ನೋಡ್ಬೋದತ್ರಿ ಇದೆಲ್ಲ. ಅದು ಬೇರೆ ಕಡೆ ಹೆಂಗೆ ನಮ್ಗೆ ಗೊತ್ತಿಲ್ಲ ಸರ್. ನಮಗಂತೂ ಈಗ ಕಲಿಬೇಕಂತಂದು ಪ್ರೊಫೆಷ್ನಲ್ ಕೋರ್ಸ್ ಬೇರೆ ತೊಗೊಂಡಿದ್ದೇವೆ ರೀ, ಇನ್ನೂ ಮತ್ತು ಬೇರೆ ಬೇರೆನೂ ಅದಾವೆ ರೀ. ಈಗ ಆ ಕಡೆ ಮ್ಯಾಗಿಂದ ಈಗ ನಿಮ್ಗಿಂತ ಹೈ ಲೆವೆಲ್ ಒಳಗೆ ಅದು ಏನು ನಡೀತದ ನಡೀಲಿ ಸರ್. ನಿಮ್ಮ ಕಡೆ ಎಷ್ಟು ಆಗ್ತದ ಅಷ್ಟು ಮಾಡ್ಕೇಸಿಂದ ಈಗ ಈಗ ಸೋಮವಾರ ರೀ, ಬರೋ ಸೋಮವಾರ ಅಷ್ಟಿಗೆ ರೀ ನೀವು ಇಲ್ಲಿ ನಿಮ್ಮ ಈ ಕಡೆ ನಮ್ಮ ಡಿಸ್ಟಿಕ್ ಒಳಗೆ ಏನಾಗ್ತದ ಅದು ನೀವೆಲ್ಲರೇ ನೀವು ಅಂದ್ರೆ ಈಗ ಮ್ಯಾಗಿನವ್ರಿಗೆ ಹೇಳ್ತೀರಿ ಸರ್, ಅವ್ರಿಗೆ ಮನೆ ನೀವು ಮಾಡ್ಕೋತೀರಿ. ನೀವು ಸುಮ್ಮ ಅವ್ರಿಗೆ ಮನೆ ಮಾಡ್ಕೊಂಡು ಬಿಟ್ಟು ಬಿಡ್ಬೇಡಿ ಸರ್. ಅವರು ಆ ಕಡೆ ಪ್ರೊಸೆಸ್ ನಡೆ ಅವರು ಆ ಕಡೆ ಪ್ರೊಸೆಸ್ ನಡೆಯಂಗೆ ನಡೀಲಿ ರೀ, ನೀವು ಈ ಕಡೆ ಆ್ಯಕ್ಷನ್ ತಗೋರಿ ಸರ್.
ಇದು ಒಂದು ಸರ್, ಇಡೀ ರಾಜ್ಯದಾದ್ಯಂತ ಸರ್
ಮಾತಾಡ್ರಿ.
ಸರ್ ಕಾಲೇಜ್ಗಳು ಶುರುವಾಗಿರಿ ಒಂದೂವರೆ ತಿಂಗಳಾಯ್ತು ಸರ್. ಇಲ್ಲಿ ತನ
ಹೇಳ್ರಿ, ಏನು ಸಮಸ್ಯೆ ಏನದ ನಮ್ದು?
ಸರ್, ಇಡೀ A I D S All India Democratic Students Organisation ಇವತ್ತು ನಾವು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇಡೀ ರಾಜ್ಯದಾದ್ಯಂತ ಒಂದೂವರೆ ತಿಂಗಳಾಯ್ತು ಡಿಗ್ರಿ ಕಾಲೇಜ್ಗಳು ನಡೆದು. ಬಟ್ ಇವತ್ತು ಇಡೀ ರಾಜ್ಯದಾದ್ಯಂತನೇ ಇವತ್ತು ಗೌರ್ಮೆಂಟ್ ಡಿಗ್ರಿ ಕಾಲೇಜ್ಗಳಲ್ಲಿ ಕ್ಲಾಸಸ್ಗಳು ನಡೀತಿಲ್ಲ. ಒಂದ್ ಕಡೆ ಇವತ್ತು ಪ್ರೈವೇಟ್ ಕಾಲೇಜ್ಗಳಲ್ಲಿ ಕ್ಲಾಸ್ಗಳು ನಡೀಲಿಕ್ಕತ್ತವ. ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಗೌರ್ಮೆಂಟ್ ಡಿಗ್ರಿ ಕಾಲೇಜ್ಗಳು ಡಿಪೆಂಡ್ ಆಗಿರೋದನ್ನೇ ಅತಿಥಿ ಉಪನ್ಯಾಸಕರ ಮೇಲೆ. ಬಟ್ ಅದನ್ನ ಪ್ರತಿ ವರ್ಷ ಕೂಡ ಅವ್ರು ನೇಮಕ ಮಾಡ್ಕೋಬೇಕು ಅಂತ ಹೇಳಿ ಲಾಸ್ಟ್ ಟೈಮ್ ಒಂದು ಪಾಲಿಸಿ ತಗೊಂಬಂದ್ರು. ಈ ವರ್ಷ ಇನ್ನ ಅತಿಥಿ ಉಪನ್ಯಾಸಕರದ್ದು ನೇಮಕಾತಿ ಆಗಿಲ್ಲ ಸರ್. ಸೊ ಆ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ದಿನ ಬೆಳಗ್ಗೆ ಮ್, ಹಳ್ಳಿಗಳಿಂದ ಎರಡೆರಡು ತಾಸು, ಮೂರ್ ಮೂರ್ ತಾಸು ಜರ್ನಿ ಮಾಡಿ ಬರ್ತಾರ, ಟಿಫಿನ್ ಮಾಡ್ಲಾರ್ದೆ ಬರ್ತಾರ. ಬಂದಿಲ್ಲಿ ಒಂದ್ ಕ್ಲಾಸು, ಎರಡು ಕ್ಲಾಸು, ಒಂದೊಂದ್ ದಿನ ಅಂತೂ ಏನೂ ಕ್ಲಾಸ್ ಕೇಳಾರ್ದೆ ಬಂದು ಹಂಗೇನೆ ವಾಪಸ್ ಹೋಗ್ಬೇಕು ಸರ್ ವಿದ್ಯಾರ್ಥಿಗಳು. ಸೊ ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗ್ಬೇಕು. ಇವತ್ತು ಈ ಕೂಡಲೇ ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡ್ಕೊಳ್ಬೇಕು ಅಂತ ಹೇಳಿ ನಾವು ಈ ಪ್ರತಿಭಟನೆ ಮೂಲಕ ಆಗ್ರಹ ಮಾಡ್ತೀವಿ ಸರ್. ಸೊ ಒಂದ್ ಕಡೆ ಇವತ್ತು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಹಾಕ್ತದ, ಆಮೇಲೆ ಇನ್ನೊಂದ್ ಕಡೆ ಸುಪ್ರೀಂ ಕೋರ್ಟ್ ಗೈಡ್ ಲೈನ್ ಇರೋದೇನೆ ಇವತ್ತು ಸರ್ಕಾರನೇ, ರಾಜ್ಯ ಸರ್ಕಾರ ಕಡ್ಡಾಯವಾಗಿ ಕೇಂದ್ರ ಸರ್ಕಾರದ ಮಾತು ಕೇಳ್ಬೇಕು ಅಂತೇನಿಲ್ಲ. ಸೊ ನಿರ್ಧಾರ ತಗೊಳ್ಬೋದು ಅನ್ನೋದನ್ನ ಗೈಡ್ ಲೈನ್ ಅದ ಸರ್. ಈ ಕೂಡಲೇ ರಾಜ್ಯ ಸರ್ಕಾರ ಆ ಗೈಡ್ ಲೈನ್ ನ ಫಾಲೋ ಮಾಡಿ ಈ ಸಮಸ್ಯೆನ ಬಗೆಹರಿಸಬೇಕು, ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡ್ಕೊಳ್ಬೇಕು, ಈ ಕೂಡಲೇ ತರಗತಿಗಳು ಪ್ರಾರಂಭ ಆಗ್ಬೇಕು ಅಂತ ಹೇಳಿ ನಾವು ಈ ಪ್ರತಿಭಟನೆ ಮೂಲಕ ಆಗ್ರಹಿಸ್ತೀವಿ ಸರ್.
ಅತಿಥಿ ಉಪನ್ಯಾಸ ನೇಮಕ ಮಾಡ್ಲಾರ್ದ ಏನು ಪ್ರಾಬ್ಲಮ್, ತೊಂದರೆ ಏನಾಗುತ್ತೆ?
Sir,
ಮತ್ತ ಈಗ ನಮಗ್ ಕ್ಲಾಸ್ ನಡಿಲಾರ್ದೇನೆ ನಾವ್ ಎಕ್ಸಾಮ್ ಹೆಂಗ್ ಬರಿಬೇಕ್ರಿ ಸರಿ?
ಹಾಂ,
next ಎಕ್ಸಾಮ್
exam ಬಂದವ್ರಿ ನೆಕ್ಸ್ಟ್ ಇದ್ರ ಇದು ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದನೇ ತಾರೀಕಿಗೆ ಎಕ್ಸಾಮ್ ಅದಾವ್ರಿ. ಎಕ್ಸಾಮ್ ಹೆಂಗ್ ಬರಿಬೇಕ್ರಿ ನಾವ್? ಏನು ಓದ್ಲಾರ್ದೆ, ಏನು ಹೇಳಾರ್ದೇನಿ.
ನಮಗ ಆಲ್ಮೋಸ್ಟ್ ಎಲ್ಲ ಎಲ್ಲ ಅತಿಥಿ ಶಿಕ್ಷಕರೇ ಅದಾರಿ.
ಒಂದು ಲ್ಯಾಬ್ ನಡ್ದಿಲ್ರಿ, ಒಂದು ಕ್ಲಾಸ್ ನಡ್ದಿಲ್ರಿ ನಮಗ್. ಇಂಗ್ಲ ಇಂಗ್ಲೀಷ್ ಕನ್ನಡ ಲ್ಯಾಂಗ್ವೇಜ್ ಬಿಟ್ಟು ಯಾವ್ದು ನಡ್ದಿಲ್ರಿ.
ನೀವು ಈಗ ಯಾವ ಕಾಲೇಜ್ ಒಳಗೆ ಓದ್ಲಾತ್ತೀರಿ?
ಡಿಗ್ರಿ ನವಬಾಗ್ ಕಾಲೇಜ್ ರೀ.
ಡಿಗ್ರಿ ನೋಬಾಗ ಅಲ್ಲೇ ಅತಿಥಿ ಉಪನ್ಯಾಸ ನೇಮಕ ಮಾಡಿಲ್ಲ.
ಹಾ ರೀ, ಹಾ ರೀ. ಆ ಕೆಲ ಕೆಲವೊಂದಿಷ್ಟು ಜನ ದಿನ ಬಂದಿದ್ರಿ, ಬಂದಿವ್ ಬಿಟ್ಬಿಟ್ರಿ.
guest lecturers ಯಾರು ಇಲ್ಲ ಸರ್.
ಹಾಂ ರೀ. ಈಗ ಸರ್ಕಾರಕ್ಕೆ ಏನು ಬೇಡಿಕೆ ಅದ ರೀ ನಿಮ್ದು?
ಗೆಸ್ಟ್ ಲೆಕ್ಚರರ್ಸ್
ನಮಗ ಕ್ಲಾಸ್ ಕ್ಲಾಸ್ಗಳು ನಡಿಬೇಕ್ರಿ, ಮತ್ತ
ಮತ್ತು
ಟೀಚರ್ಸ್ ಬೇಕು ನಿಮ್ಗೆ.
ಟೀಚರ್ಸ್ ಬೇಕ್ರಿ ನಮಗ ಅಷ್ಟು.
ಅಲ್ಲ, ಕಲಾ ಕ್ಲಾಸೇ ನಡಿಲಾಕತ್ತಲ್ಲ ಅಂದ್ರೆ ಟೀಚರ್ಸ್ಗೆ ಪಗಾರ ಹೆಂಗೆ ತೊಗೊಳತ್ತಾರ ಅವ್ರು?
ಟೀಚರ್ಸ್ ಇಲ್ಲಲ್ರಿ, ಪಗಾರ ಹೆಂಗ್ ತಗೋಬೇಕ್ರಿ ಅವ್ರು?
ಟೀಚರ್ಸೇ ಇಲ್ಲ.
ಇಲ್ರಿ, ಟೀಚರ್ ಸಲುವಾಗಿ ಹೋರಾಟ್ರಿ ನಮ್ದೀಗ.
ಈ ಸರ್ಕಾರ ಗೊತ್ತಿಲ್ಲೇನ್ರಿ ನೀವು ದೇ ಈಗ ಮುಂದೆ ಬರೋದು ದೇ ನೀವು ಈಗ ಮುಂದೆ ಜನರ
ಹಾ,
ಗೊತ್ತು ಸರ್.
ಭವಿಷ್ಯ.
ಮೊನ್ನೆನೆ ಒಂದ್ ನಾಲ್ಕೈದು ದಿನದ ಹಿಂದ್ಗಡೆ ರೀ ಎಜುಕೇಶನ್ ಮಿನಿಸ್ಟರ್ ಅವರು ನನಗೂ ಕೂಡ ಈ ವಿದ್ಯಾರ್ಥಿಗಳ ಬಗ್ಗೆ ಬಹಳ ನೋವಾದ, ಕ್ಲಾಸಸ್ಗಳು ನಡೀಲಿಕ್ಕತ್ತಿಲ್ಲ, ಬಟ್ ಏನ್ ಮಾಡಕ್ಕಾಗತ್ತೆ, ಏನು ಮಾಡಕ್ ಆಗ್ತಿಲ್ಲ ನಮ್ ಕಡೆಯಿಂದ ಅನ್ನೋದು ಒಂದು ಸ್ಟೇಟ್ಮೆಂಟ್ ಕೊಟ್ಟಾರ ಸರ್.
ಹಾಂ,
ಸೊ ಇಲ್ಲಿ ಸರ್ಕಾರ ಮನಸ್ ಮಾಡಿ ಇವತ್ತು ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡೋ ನಿಟ್ಟಿನಲ್ಲಿ ಜವಾಬ್ದಾರಿ ತಗೊಳ್ಬೇಕು ಸರ್ ಸರ್ಕಾರ.
ಈಗ ವಿದ್ಯಾರ್ಥಿ ಅಂದ್ರೆ ದೇಶದ ಭವಿಷ್ಯ ಇದ್ದಂಗೆ ರೀ. ನಾವು ಮುಂದೆ ಬರೋದು ಈ ದೇಶ ಭವಿಷ್ಯನೇ ಹಾಳಾಗತ್ತದ್ರಿ.
ಹೌದು ಸರ್.
ಇದ್ರ ಬಗ್ಗೆ ಏನು ಮಾತು ಹೇಳ್ತೀರಿ?
ಸರ್ ನಾವಿಷ್ಟನೇ ಸರ್, ಸರ್ಕಾರ ಯಾವಾಗ್ಲೂ ಕೂಡ ವಿದ್ಯಾರ್ಥಿಗಳ ಪರವಾಗಿ ಇರ್ಬೇಕು ಸರ್. ಇವತ್ತು ಅಷ್ಟು ಜನಗಳಿಂದೆಲ್ಲ ಟ್ಯಾಕ್ಸ್ ತಗೋತಾರೆ, ಇವತ್ತು ಜನಗಳಿಗೆ ಅಟ್ಲೀಸ್ಟ್ ಫ್ರೀ ಎಜುಕೇ ಇವತ್ತು ಎಜುಕೇಶನ್ ಟೀಚರ್ಸಿಗೆ ಅಪಾಯಿಂಟ್ಮೆಂಟ್ ಮಾಡಕತ್ತಿಲ್ಲ ಇವರು. ಬಡ ವಿದ್ಯಾರ್ಥಿಗಳು ಇವತ್ತು ಬೀದಿಗೆ ತಳ್ತಾ ಇದಾರೆ. ಇವತ್ತು ಅವ್ರು ನೆಕ್ಸ್ಟ್ ಈಗ ನೆಕ್ಸ್ಟ್ ಮಂತ್ನ ಎಕ್ಸಾಮ್ ಬರ್ತದೆ ಸರ್, ಇಂಟರ್ನಲ್ ಎಕ್ಸಾಮ್ಸ್ ಬರ್ತಾವ. ಸೊ ಕ್ಲಾಸಸ್ಗಳು ನಡಿಲಾರ್ದೆ ಇವತ್ತು ವಿದ್ಯಾರ್ಥಿಗಳು ಹೆಂಗ್ ಎಕ್ಸಾಮ್ ಬರಕ್ ಸಾಧ್ಯ? ಸರ್ಕಾರ ಇಲ್ಲಿ ಸ್ವಲ್ಪ ಮೈಂಡ್ ಹಾಕಿ ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡ್ಬೇಕು, ಕೂಡಲೇ ತರಗತಿಗಳನ್ನ ಪ್ರಾರಂಭಿಸ್ಬೇಕು ಸರ್.
ತಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು Kaveri Rajput sir, A I D S O district secretary.
ಏನಾಯ್ತು?
ಶ್ರೀಮಂತರಿದ್ದವರು ದುಡ್ಡಿದ್ದವ್ರು ಏನ್ ಮಾಡ್ತಾರ, ಮಕ್ಕಳನ್ನ ಪ್ರೈವೇಟ್ ಸ್ಕೂಲಿಗೆ ಕಳಿಸ್ತಾರ. ನಾವು ದಿನದಾಗ ಒಂದ್ ದಿನ ಇವತ್ತು ದುಡ್ದಿವಪ್ಪ, ಇವತ್ತೇ ತಿನ್ಬೇಕು, ಒಂದ್ ಹೊತ್ತು ತಿನ್ಬೇಕಂದ್ರೆ ಇವತ್ತು ಅಷ್ಟೇ ದುಡ್ಬೇಕ್ರಿ. ಅಂತ ಪರಿಸ್ಥಿತಿ ಅಂತ ಒಳಗ್ ಮನಿಯೊಳಗ್ ಬೆಳೆದಂತ ನಾವ್ ಮಕ್ಳು ಅಂತವ್ರು ನಮ್ ಸರ್ ನಮ್ಮ ಮ- ತಂದೆ ತಾಯಿಗಳು ಗೌರ್ಮೆಂಟ್ ಕಾಲೇಜಿಗೆ ಹಚ್ಚಾರ. ಎಷ್ಟೇ ಆಗ್ಲಿ ಗೌರ್ಮೆಂಟ್ದವ್ರು ನಮ್ ಚಲೋ ಕಳಿಸ್ತಾರ ಅಂತ ಅನ್ನೋ ನಂಬಿಕೆ ವತಿಯಿಂದ ಅದ್ ನಮ್ ಪಾಲಕರು ಕಳ್ಸಿರ್ತಾರಂತಂದ್ಮ್ಯಾಗ ಆ ನಂಬಿಕೆನ ಇವ್ರ ಸರ್ಗಳು ಉಳಿಸ್ಕೋಬೇಕು. ಅವ್ರು ಬೇರೆದವ್ರಿಗೆ ಅದೇನು ಹೆಚ್ಚಾಯ್ತಂತಂದ್ರ ತೊಳ್ಕೊಳ್ತಾರಂತ ಅನ್ನೋ ಬ- ಮಾತಿನಿಂದ ನಾವ್ ಇದ್ದಷ್ಟಾಗೇನ ಸ್ವಲ್ಪ ಕಲಿಬೇಕಲ್ಲ ಅಂತದ್ರಾಗ ನಮ್ ಕ ತಂದೆ ತಾಯಿಗಳು ಕಳ್ಸ್ಯಾರ. ಇಲ್ಲಿ ಬಂದ್ ನೋಡಿದ್ರೆ ಈ ತರ ಮಾಡ್ತಾರ. ನಾವ್ ಗೌರ್ಮೆಂಟನೇ ಎಲ್ಲಾ ರೀತಿ ಹಿಂಗ್ ಮಾಡಕತ್ರ ಗೌರ್ಮೆಂಟ್ ಅವ್ರಿಗೆ ಏನ್ ಅನ್ಸರ, ಕೇರ್ಲೆಸ್ ಆಗ್ಬಿಡ್ತದ. ಗೌರ್ಮೆಂಟ್ ಸಾಲ ಕಲಿಯತ್ತ ನೋಡಿವ, ಏ ಛೇ, ಗೌರ್ಮೆಂಟ್ ಸಾಲ ಏನ್ ಕಲಿತಾರ ಬಿಡ, ಹಿಂಗ್ ಮಾಡಿ ಕೇರ್ಲೆಸ್ ಮಾಡಿ ಗೌರ್ಮೆಂಟ್ ಅನ್ನೋ ಒಂದು ಪದಕನೇ ಕಳಂಕ ಕೂತ್ ಬಿಡ್ತದ.
ಕಳಂಕ ಹೊಳ್ಶ
ಆಮೇಲೆ ಜನ ಎಲ್ಲ ಜಾಸ್ತಿ ಬರೀ ಪ್ರೈವೇಟ್ ಪ್ರೈವೇಟ್ ಇಂಗ್ಲಿಷ್ ಮೀಡಿಯಂ.
ಪ್ರೈವೇಟೇ ಹೊಂಟಾರ್ರಿ.
ಈ ರೀತಿ ನಿಷ್ಕಾಳಜಿ ಮಾಡೋದು ಉದ್ದೇಶ ಏನದ ರೀ ಸರ್ಕಾರದ ಉದ್ದೇಶ?
ಅವ್ರದ್ದು ಅವ್ರು ಅವ್ರದ್ದು ಇದು ಅಲ್ರಿ ಸರಿ, ನಾವ್ ಹೆಂಗ್ ಹೇಳಾಕ್ ಬರ್ತೈತ್ರಿ ಸರ್ಕಾರಕ್ಕ? ನಮ್ದು ನಾವು ಹೇಳ್ಬೇಕಾರೆ ಅವ್ರು ಅವ್ರದ್ದು ಅವ್ರು ಹೇಳ್ತಾರ್ರಿ. ನಮ್ ಟೀಚರ್ಸ್ ಬೇಕ್ರಿ ಅಷ್ಟ.
ನಮ್ಮ ಪಪ್ಪಾರ ಡ್ರೈವರ್ ಅದಾರ.
ನಿಮ್ದು ನಿಮ್ದು
ಆ ಹೊಲ್ದಾಗ ಕೆಲಸ ಮಾಡ್ತಾರೆ. ಹಾ, ರೈತರ.
ರೈತ ಮಕ್ಕಳು.
ಹಾ,
ನಿಮ್ದು?
Driver, Auto driver.
driver. ಅಂದ್ರೆ ರೈತರ ಕೂಲಿ ಕಾರ್ಮಿಕ ಮಕ್ಕಳಿದ್ರಿ ನೀವು.
ಹಾ, ಇಷ್ಟೇ ರೀ.
ಹಾ ರೀ ಸರ್.
ಈಗ ಸರ್ಕಾರ ಕಡೆಯಿಂದ ಏನು ಬೇಡಿಕೆ ಅದ ರೀ?
ನಮಗ್ ಒಟ್ಟ ಕ್ಲಾಸ್ ನಡಿಬೇಕ್ರಿ.
ನಮಗ್ ಟೀಚರ್ಸ್ ಬೇಕ್ರಿ, ಕ್ಲಾಸ್ ನಡಿಬೇಕ್ರಿ.
ಗೆಸ್ಟ್ ಲೆಕ್ಚರ್ಸ್ಗಳು ಬೇಕೇ ಬೇಕ್ರಿ. ಆಮೇಲೆ ಕ್ಲಾಸಸ್ಗಳು ನಡಿಬೇಕು. ಎಕ್ಸಾಮ್ ಒಳಗ್ ನಾವ್ ಏನ್ ಬ- ಏನ್ ಬರೀಲಿಲ್ಲ ಅಂತಂದ್ರೆ ಸರ್ಗಳು ಕೇಳುವಂಗಿಲ್ಲ ನಮ್ಗ. ಎಕ್ಸಾಮ್ ಮಾರ್ಕ್ಸ್ ಯಾಕೆ ಫೇಲ್ ಬಂದು ಅಂತ ಮನ್ಯಾಗ ಪೇರೆಂಟ್ಸ್ ಕೇಳಿದ್ರು ಅಂತಂದ್ರೆ ನಾವು ಗೌರ್ಮೆಂಟ್ ದವದ ಹೆಸರು ಹೇಳೋರು.
ನೀವು ಯಾವ ಕಾಲೇಜಿಗೆ ಓದ್ತೀರಿ?
ಗೌರ್ಮೆಂಟ್ ನವಬಾ ಕಾಲೇಜ್.
ಅಲ್ಲಿ ಎಷ್ಟು ವಿದ್ಯಾರ್ಥಿ ಅದಾರ, ಎಷ್ಟು ಜನ ಅದಾರ?
ಮೂರ್ ಸಾವಿರ ಜನ ಅದಾರ್ರಿ.
ಮೂರು ಸಾವಿರ ಜನರಿಗೆ ಯಾವ?
ಅವ್ರ ಅಂದ್ರೆ ಗೌರ್ಮೆಂಟ್ ಲೆಕ್ಚರ್ಸ್ ಅವ್ರ ಕ್ಲಾಸ್ಗಳು ಅದಾವ್ರಿ. ನಾವೇನಾಗ್ತೀವಿ ಬಿ ಸಿ ಎ, ನಾವು B C ಎದವ್ರಿಗೆ ಏನಾಗ್ತೀವಿ B C A B S C Bhagya.
ನಾವು B C A second.
Latest news updates के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।